ನಮಸ್ತೆ ಬಂಧುಗಳೇ, ಹನ್ನೆರಡನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರು ನಮಗೆಲ್ಲರಿಗೂ ಒಂದು ವಚನವನ್ನು ಕೊಟ್ಟಿದ್ದಾರೆ. ಆ ವಚನ ಯಾವುದಪ್ಪ ಅಂತ ಹೇಳಿದ್ರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿನೋಡ. ಎಂಥ ಅದ್ಭುತವಾದ ಸಂದೇಶ. ಕಳ್ಳತನ ಮಾಡೋದು ಒಳ್ಳೇದಲ್ಲ, ಕೊಲೆ ಮಾಡೋದು ಒಳ್ಳೇದಲ್ಲ, ಸುಳ್ಳು ಹೇಳ್ಕೊಂಡು ಓಡಾಡೋದು ಕೂಡ ಒಳ್ಳೇದಲ್ಲ, ಇನ್ನೊಬ್ಬರನ್ನ ಕಂಡರೆ ಹೊಟ್ಟೆ ಕಿಚ್ಚು ಪಡೋದು ಒಳ್ಳೇದಲ್ಲ, ಅಸಹ್ಯ ಪಡೋದು ಒಳ್ಳೇದಲ್ಲ ಅಂತ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರು ನಮಗೆ ಹೇಳಿದ್ದಾರೆ. ಆಗಿನ ಕಾಲದಲ್ಲಿ ಬಸವಣ್ಣನವರ ಮನೆಗೇನೆ ಭದ್ರ ಎಂಬಾತ ಕಳ್ಳತನ ಮಾಡಲು ಬರ್ತಾನೆ. ಕಳ್ಳತನ ಮಾಡಲು ಬಂದಂತ ವ್ಯಕ್ತಿನ ಶರಣರನ್ನಾಗಿ ಪರಿವರ್ತನೆ ಮಾಡ್ತಾರೆ ಜಗಜ್ಯೋತಿ ಬಸವಣ್ಣನವರು. ನೋಡಿ, ಎಂಥ ಒಳ್ಳೆಯ ಒಂದು ವ್ಯಕ್ತಿತ್ವ, ಎಂಥ ಒಂದು ತತ್ವವನ್ನು ಹೊಂದಿದ್ದರು ನಮ್ಮ ಬಸವಣ್ಣನವರು. ಈಗೇನಾದ್ರು ನಮ್ಮ ಮನೆಗೆ ಕಳ್ಳತನ ಮಾಡಲು ಬಂದರೆ ಬೇಗ ಅವ್ರನ್ನ ಕರ್ಕೊಂಡೋಗಿ ನಾವು ಪೊಲೀಸ್ ಸ್ಟೇಷನ್ ಕೊಟ್ಬಿಡ್ತೀವಿ. ಅವರನ್ನ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಲು ಯಾರಾದರೂ ಪ್ರಯತ್ನ ಮಾಡ್ತೀವೇನು? ಮಾಡೋದಿಲ್ಲ. ಹಬ್ಬ ಸಿಕ್ಕ, ನಮ್ಮ ವಸ್ತು ಸಿಕ್ತು, ಬಂಗಾರ ಬೆಳ್ಳಿ ಎಲ್ಲ ಸಿಕ್ತಪ್ಪ ಅಂತ ಹೇಳಿ ಉಸಿರು ಬಿಟ್ಟು ಅವನ್ನ ಅವನ ಜಾಗಕ್ಕೆ ಸೇರಿಸ್ಬಿಡ್ತೀರಾ ಅಲ್ವಾ? ಅದು ಇವತ್ತು ನಮ್ಮ ಕಲಿಯುಗ. ಹಂಗೆ ಮಾಡಕ್ಕೆ ಹೋಗ್ಬೇಡಿ. ಎಲ್ಲರನ್ನೂ ಒಬ್ಬ ಆದರ್ಶ ವ್ಯಕ್ತಿಯನ್ನಾಗಿ ಮಾಡಲು ಪ್ರಯತ್ನ ಮಾಡೋಣ. ನೀವು ಏನಾದರೂ ಹೊಟ್ಟೆ ಕಿಚ್ಚು ಇನ್ನೊಬ್ಬರನ್ನ ನೋಡಿ ಪಡ್ತಾ ಇದ್ರೆ ಸಂಬಂಧಗಳು ಹಾಳಾಗ್ತವೆ. ಸುಳ್ಳನ್ನು ಹೇಳಿದ್ರೆ ಬಾಂಧವ್ಯವನ್ನು ಕಳ್ಕೊಳ್ತೇವೆ, ಮನಸ್ಥಿತಿ ಚೇಂಜ್ ಆಗುತ್ತೆ, ನಮ್ಮ ಅಕ್ಕಪಕ್ಕ ಸುತ್ತಮುತ್ತಲಿನ ವಾತಾವರಣ ಹದಗೆಟ್ಟು ಹೋಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣ ಬರಲಿ ಕಳ್ಳತನ ಮಾಡೋದು ಬೇಡ, ಸುಳ್ಳು ಹೇಳೋದು ಬೇಡ, ಕೊಲೆ ಸುಲಿಗೆಗಳು ಬೇಡವೇ ಬೇಡ, ಇನ್ನೊಬ್ಬರನ್ನ ಕಂಡರೆ ಅಸಹ್ಯ ಪಡೋದು ಬೇಡ. ಇದಕ್ಕೆ ಒಂದು ಉದಾಹರಣೆ, ಆಗಿನ ಕಾಲದಲ್ಲಿ ಮದರ್ ತೆರೇಸಾ ಅವರು ಮನೆ ಬಿಟ್ಟು ಹೋದರು. ಏತಕ್ಕೋಸ್ಕರ? ರೋಗ ರುಜಿನಗಳಿಂದ ಬಳಲುತ್ತಿರುವ ವ್ಯಕ್ತಿಗಳನ್ನ ಸೇವೆ ಮಾಡಲೆಂದು ಮನೆ ಬಿಟ್ಟರು. ಅವರ ಸೇವೆಯಲ್ಲೇ ನಾನು ದೇವರನ್ನು ಕಾಣುತ್ತೇನೆ ಅಂತ ಹೇಳ್ತಾರೆ ಮದರ್ ತೆರೇಸಾ ಅವರು. ಅಂಥ ವ್ಯಕ್ತಿಗಳನ್ನು ಸೇವೆ ಮಾಡಲು ಮುಂದಾದಂಥ ಮದರ್ ತೆರೇಸಾ ಅವರ ವ್ಯಕ್ತಿತ್ವ ದೊಡ್ಡದು. ಅದನ್ನು ಅಳವಡಿಸ್ಕೋಬೇಕು ನಾವು. ಇವತ್ತು ನಮ್ಮ ಮನೆಯಲ್ಲಿ ಹಿರಿಯರು ಏನಾದರೂ ಕಣ್ಣು ಕಾಣ್ತಿಲ್ಲ, ಕೈ ಕಾಲು ಇಲ್ಲ, ಯಾವುದೋ ಒಂದು ರೋಗದಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ನಾಯಿ ಕಟ್ಟುವ ಜಾಗದಲ್ಲಿ ಇಟ್ಟರೆ ಪುಣ್ಯ ನಮ್ಮದು ಇವತ್ತು. ಅಂಥ ಪರಿಸ್ಥಿತಿ ಈ ಕಲಿಯುಗದಲ್ಲಿದೆ. ನಾನು ನೋಡ್ತಾ ಇದ್ದೀನಿ ಕಣ್ಣು ಮುಂದೆ ಅಂಥ ವ್ಯಕ್ತಿಗಳನ್ನ. ಅವರು ಆ ಒಂದು ಕುಟುಂಬಕ್ಕೋಸ್ಕರ ಶ್ರಮ ಪಟ್ಟು ದುಡಿದಿರ್ತಾರೆ, ಯಜಮಾನರಾಗಿರ್ತಾರೆ, ವಯಸ್ಸನ್ನ ಕಳೆದಿರ್ತಾರೆ, ಅನುಭವಿಯಾಗಿರ್ತಾರೆ. ಅಂಥವ್ರನ್ನ ಹೀಗೆ ಬಂದಂಥ ಮಕ್ಕಳು, ಮೊಮ್ಮಕ್ಕಳು ಸೇರಿ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳ ಕುಳಿತು ಕುಳಿಸುವಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಇನ್ನೆಲ್ಲಿ ತರ್ತೀರಾ ಮದರ್ ತೆರೇಸಾ ಅಂತ ಒಂದು ವ್ಯಕ್ತಿತ್ವವನ್ನು ಈ ಕಾಲದಲ್ಲಿ? ಮರ್ತೇ ಬಿಟ್ಟಿದ್ದಾರೆ. ಆದ್ದರಿಂದ ದಯವಿಟ್ಟು ಕೊಲೆ ಸುಲಿಗೆಗಳಿಂದ ದೂರ ಹೋಗ್ಬಿಡಿ, ಸುಳ್ಳುತನ ಹೇಳುವುದನ್ನು ಬಿಟ್ಟೇ ಬಿಡಿ, ಇನ್ನೊಬ್ಬರು ಕಂಡರೆ ಹೊಟ್ಟೆ ಕಿಚ್ಚು ಪಡುವುದನ್ನು ಬಿಟ್ಟುಬಿಡಿ, ಅಸಹ್ಯ ಪಡೋದನ್ನು ಮಾಡಲೇಬೇಡಿ. ಎಲ್ಲರೂ ನಮ್ಮವರು, ಎಲ್ಲರೂ ಒಂದೇ, ಐಕ್ಯತೆ ಮನೋಭಾವ, ಮತ ಭೇದ ಪಂಥ ಜಾತಿ ಯಾವುದೂ ಇಲ್ಲ. ಎಲ್ಲರೂ ನಾವು ಮಾತೃಭೂಮಿಯಲ್ಲಿ ಬದುಕಿದ್ದೇವೆ, ಮಾತೃಭೂಮಿಯಲ್ಲೇ ನಾವು ಬದುಕಬೇಕು, ಉಸಿರಾಡಬೇಕು. ಪ್ರಕೃತಿ ಒಂದೇ ಇರೋದು, ಆ ಸೂರ್ಯಚಂದ್ರ ಒಬ್ಬನೇ ಇರೋದು ಅಂತ ಭಾವಿಸ್ತಾ ಏನಾರ ಬದುಕಿದ್ರೆ ನೋಡಿ, ಆ ಸೂರ್ಯಚಂದ್ರರು ಯಾವುದು ಬಡವ ಯಾವ ಶ್ರೀಮಂತ ಅಂತ ಹೇಳಿ ಮನೆಯೊಳಗಡೆ ಬರೋದಿಲ್ಲ. ಆ ಸೂರ್ಯಚಂದ್ರರಿಗೆ ಏನಾರ ಜಾತಿ ಭೇದ ಇದೇನು? ಇಲ್ಲ. ಎಲ್ಲರೂ ಒಂದೇ ಭೂಮಿ ಮೇಲೆ ಇರ್ತಕ್ಕಂಥವ್ರು. ಯಾವುದೇ ಕಾರಣಕ್ಕೂ ಜಾತಿ ಭೇದ ಮತ ಪಂಥ ಏನೂ ಇಲ್ಲ. ಎಲ್ಲರ ಮನೆಗೆ ಆ ಜ್ಯೋತಿ ಬರುತ್ತೆ, ಆ ಎಲ್ಲರ ಮನೆಗೆ ಆ ಬೆಳಕು ಬರುತ್ತೆ, ಆ ಸೂರ್ಯ ಚಂದ್ರರು ಬರ್ತಾರೆ. ಹಾಗಾದರೆ ನಮಗೆ ಯಾಕೆ ಇವೆಲ್ಲ? ಇದನ್ನು ಅರ್ಥ ಮಾಡಿಕೊಂಡು ನಾವು ಬಾಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜಗಜ್ಯೋತಿ ಬಸವಣ್ಣನವರ ಒಂದು ತತ್ವವನ್ನು, ಮದರ್ ತೆರೇಸಾ ಅಂತವರ ಒಂದು ತತ್ವವನ್ನು, ಇನ್ನೂ ಸಿಕ್ಕಾಪಟ್ಟೆ ಜನ ಮಹಾತ್ಮರಿದ್ದಾರೆ. ಭಗವತ್ ಸಿಂಗ್, ಅಕ್ಕ ಮಹಾದೇವಿ, ಚನ್ನಮಲ್ಲಿಕಾರ್ಜುನ, ಎಂತೆಂಥ ಒಳ್ಳೊಳ್ಳೆ ವ್ಯಕ್ತಿಗಳಿದ್ದಾರೆ. ಅಂಥವ್ರನ್ನೆಲ್ಲ ಆದರ್ಶವನ್ನಾಗಿ ತಗೊಳ್ಳೋಣ, ಮುಂದಿನ ದಿನದಲ್ಲಿ ನಾವು ಒಳ್ಳೆಯರಾಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ದಯವಿಟ್ಟು ನನ್ನ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಈ ವಿಡಿಯೋ ಇಲ್ಲಿವರೆಗೂ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಂದು ಒಂದು ಭಾಗ್ಯ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.